ಸ್ವಾಮಿಯೇ ಶರಣಯ್ಯಪ್ಪ. ನಾವು ಈ ದಿನ ಬೆಳಿಗ್ಗೆ ಬೇಗನೆ ಎದ್ದು ನಿನ್ನೆ ಉಳಿಕೊಂಡಿದ್ದಂತಹ ಸಾನ್ನಿಧ್ಯದಿಂದ ನಮ್ಮ ಇಂದಿನ ಪಾದಯಾತ್ರೆಯನ್ನು ಪ್ರಾರಂಭ ಮಾಡಿದ್ದೇವೆ. ಸ್ವಾಮಿ ಶರಣಯ್ಯಪ್ಪ, ಶರಣಯ್ಯಪ್ಪ, ಶರಣಯ್ಯಪ್ಪ. ಇದು ಕೀಲಂ ಮಹದೇಶ್ವರ ಟೆಂಪಲ್. ಇಲ್ಲಿ ವಾಹನದವರು ವಿಶ್ರಾಂತಿ ಪಡೆದುಕೊಂಡು ಹೋಗ್ತಾರೆ. ವಿಶಾಲವಾದ ಮೈದಾನವಿದೆ. ವಾಹನ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಪಾದಯಾತ್ರೆಯವರಿಗೆ ಬಹಳ ಉತ್ತಮ ರೀತಿಯ ವ್ಯವಸ್ಥೆಯನ್ನು ಮಾಡ್ತಾರೆ. ಬಹಳ ದೊಡ್ಡದಾದ ದೇವಸ್ಥಾನ. ಇದರ ಹೆಸರು ಕೀಲಂ ಮಹದೇಶ್ವರ ಟೆಂಪಲ್.
ನಾವು ಈ ದಿನ ಮಧ್ಯಾಹ್ನ ವಿಶ್ರಾಂತಿ ಮಾಡಿದ ದೇವಸ್ಥಾನದಿಂದ ಮಧ್ಯಾಹ್ನ ಮೇಲೆ ಹೊರಟು ಬರುವಾಗ ಮಾಡಿದಂತಹ ವಿಡಿಯೋ. ಈ ದೇವಸ್ಥಾನಕ್ಕೆ ಬಹಳ ಎತ್ತರವಾದ ಮೆಟ್ಟಿಲು ಇದೆ. ನಾವು ಈ ದಿನ ಮೂವಾಟುಪುಳದಿಂದ ಸ್ವಲ್ಪ ಮುಂದೆ, ಅಂದರೆ ಮೂರು ಕಿಲೋಮೀಟ್ರ್ ಮುಂದೆ ಬಂದು ಒಂದು ಅಯ್ಯಪ್ಪ ಮಂದಿರದಲ್ಲಿ ವಿಶ್ರಾಂತಿ ಪಡೆದು ಅಲ್ಲಿಂದ ಹೊರಟು ಈಗ ರಾಂಪುರ ಹೋಗುವ ಮಾರ್ಗದ ಮಧ್ಯದಲ್ಲಿ ಒಂದು ವಿಶ್ರಾಂತಿಯನ್ನು ಪಡೆದಿದ್ದೇವೆ. ರಾಂಪುರಕ್ಕೆ ಇಲ್ಲಿಂದ ಎಂಟು ಕಿಲೋಮೀಟರ್ ದೂರವಿದೆ. ರಾತ್ರಿ ಹತ್ತು ಗಂಟೆ ಆಗ್ಬೋದು ಎಂದು ಮಾರ್ಗದ ಮಧ್ಯದಲ್ಲಿ ಒಂದು ಮನೆಯವರಲ್ಲಿ ಪರ್ಮಿಷನ್ ತೆಗೆದುಕೊಂಡು ಮನೆಯ ಸಿಟ್ಔಟ್ನಲ್ಲಿ ಇಂದಿನ ವಿಶ್ರಾಂತಿ. ಸ್ವಾಮಿಯೇ ಶರಣಯ್ಯಪ್ಪ, ಶರಣಯ್ಯಪ್ಪ, ಶರಣಯ್ಯಪ್ಪ.